ಹಲಗೂರು ಸಮೀಪದ ಮುತ್ತತ್ತಿ ರಸ್ತೆಯಲ್ಲಿರುವ ಬ್ಯಾಡರಳ್ಳಿ ಗ್ರಾಮದ ಸಿದ್ದರಾಮಯ್ಯರವರಿಗೆ ಸೇರಿದ ಜಮೀನಿಗೆ ತಡರಾತ್ರಿ ಕಾಡಾನೆಗಳು ದಾಳಿ ಮಾಡಿ ರಾಗಿ, ವಿದ್ಯುತ್ ಟಿಸಿ, ಜಮೀನಿನ ಮುಖ್ಯದ್ವಾರದಲ್ಲಿರುವ ಗೇಟನ್ನು ಮುರಿದು ಹಾಕಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ನಾನು ಕೂಡ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಂಡು ಸಾಲ ಕಟ್ಟಲಾರದೆ ಈ ಬಾರಿ ಜಮೀನಿನಲ್ಲಿ ಬಂದ ಫಸಲನ್ನು ಮಾರಿ ಸಾಲ ತೀರಿಸಬೇಕು ಎಂದುಕೊಂಡಿದ್ದೆ. ಆದರೆ ರಾತ್ರಿ ಆನೆ ದಾಳಿಯಿಂದ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ಅರಣ್ಯ ಇಲಾಖೆಯವರು ಅತಿ ಶೀಘ್ರದಲ್ಲೇ ಪರಿಹಾರ ನೀಡಬೇಕೆಂದು ಒತ್ತಾಯ ಮಾಡಿಕೊಂಡರು.
ಸಿದ್ದರಾಮು, ನನ್ನ ಹೆಸರು ಸಿದ್ದರಾಮು ಸನ್ ಆಫ್ ಸಿದ್ದಯ್ಯ, ಬ್ಯಾಡ್ರಳ್ಳಿ. ನಾನು ಸುಮಾರು ವರ್ಷಗಳಿಂದ ನನ್ನ ಬೆಳೆ ಲಾಸ್ ಮಾಡ್ತವೆ ಆನೆಗಳು, ಹಂದಿಗಳು, ಕಾಡ್ಮಿಕಗಳು ಜಾಸ್ತಿ. ಈಗ ನಾನು ಇಲ್ಲಿ ಸುತ್ತ ಮುಳ್ತಂತಿ ಹಾಕ್ಸ್ದೆ, ಸ ಬೆಳೆ ಸಾಲ ತಕ್ಕಂಡೆ. ಬೆಳೆ ಸಾಲ ಈಗ ಬೇಕಾದಷ್ಟು ನನಗೆ ಲಾ ಇದು ಲಾಸಾಗಿ ಬೆಳೆ ಸಾಲದವರು ಬಡ್ಡಿ ಬಡ್ಡಿ ಹಾಕಿ ನನಗೆ ಮೂರು ಲಕ್ಷ ತಗೊಂಡಿದೆ. ಈ ಮೂರು ಲಕ್ಷಕ್ಕೆ ನನಗೆ ಐದು ಲಕ್ಷ ಕಟ್ಟಬೇಕು ಅಂತ ಹೇಳ್ತವ್ರೆ. ಈಗ ನನಗೆ ಸಾಲ ಕಟ್ಟನೋ ನಾನು ಇದನ್ನೇ ಮಾಡೋಂಗಾಗದೆ ಈ ರೀತಿ ನಾನು ಯಾವುದಕ್ಕೂ ಈಗ ಸರ್ ಸರ್ಕಾರದಿಂದ ಸೌಲಭ್ಯ ತಗೊಂಡು ಕೊಟ್ಟೂ ಇಲ್ಲ, ನಾನು ಮಾಡೂ ಇಲ್ಲ. ಈಗ ಬೆಳೆ ಸಾಲ ಮಾಡಿದ್ದಕ್ಕೆ ಬೆಳೆ ಸಾಲಕ್ಕೆ ಐದು ಲಕ್ಷ ಲೋನ್ ಬಂದು ಕಟ್ಟಲೇಬೇಕು, ನೀವು ಕಟ್ಟಿಲ್ಲ ಅಂದರೆ ನೋಟಿಸು ಲಾಯರ್ ನೋಟಿಸ್ ಹಾಕ್ತೀನಿ ಅಂತಾರೆ.
ರಾತ್ರಿ ಎಷ್ಟು ಆನೆ ಬಂದಿದ್ದು?
ರಾತ್ರಿ ಬಂದರೂ ಒಂದು ಮೂರು ನಾಲ್ಕು ಆನೆ ಬಂದವೆ, ಜಾಸ್ತಿ ಬಂದವೆ ಆನೆಗಳು, ಅಷ್ಟು ಲೆಕ್ಕ ಅಂತಲ್ಲ, ಎಲ್ಲ ಬಂದು ಲೂಟಿ ಈ ಥರ ಸಂಹಾರ ಮಾಡವೆ. ಇದನ್ನು ಹೇಳಬೇಕು ಅಂದರೆ ಕಣ್ಣಿಂದ ನೋಡಿದ್ರೆ ಗೊತ್ತಾಯ್ತದೆ, ಕಣ್ಣಿಂದ ನೋಡ್ದೇ ನಾವು ಬಾಯಲ್ಲಿ ಹೇಳಿದಲ್ಲ, ಅವರೇ ಬಂದು ತಾವುಗಳು ಅಧಿಕಾರಿಗಳು ನೋಡಿ ಮಾಡ್ಕೊ ಹೋಗವ್ರೆ ಅವರು ಫಾರೆಸ್ಟ್ನವರು.
ಏನೇನು ಹೋಗೈತೆ?
ನಂದು ರಾಗಿ ಮತ್ತು ಗೇಟು ಎರಡು ನಂದು ಹೋಗಿದೆ, ಇಷ್ಟು ಸಾಮಾನು ನನ್ನ ಕೆಲಸ ಹೋಗಿದೆ.